ಮುಡಾ ಅಧ್ಯಕ್ಷ ಮರಿಗೌಡ ವಿರುದ್ಧ ಕಾರ್ಯಕರ್ತರು ಆಕ್ರೋಶ ವ್ಯಕ್ತಪಡಿಸಿದರು. ಏರ್ಪೋರ್ಟ್ನ ಬಳಿ ಮರಿಗೌಡಗೆ ಪ್ರತಿಭಟನೆಯ ಬಿಸಿ ತಟ್ಟಿದೆ. ಸಿಎಂ ಸ್ವಾಗತಿಸೋದಕ್ಕೆ ಅಂತ ಮರಿಗೌಡ ಬಂದಿದ್ರು. ಸಿದ್ದರಾಮಯ್ಯ ಅವರು ಬರೋದಕ್ಕೂ ಮುನ್ನ ಬಂದು ನಿಂತಿದ್ರು ಮುಖ್ಯಮಂತ್ರಿಗಳ ಸ್ವಾಗತಕ್ಕಾಗಿ. ಆಗ ಅವರ ಕಾರಿಗೆ ಮುತ್ತಿಗೆ ಹಾಕಿದ್ದಾರೆ ಕಾರ್ಯಕರ್ತರು. ಏರ್ಪೋರ್ಟ್ ಬಳಿಯೇ ಪ್ರತಿಭಟನೆ ಬಿಸಿ ತಟ್ಟಿದೆ. ಕಾರಣ ನಿಮ್ಮಿಂದಲೇ ಸಿಎಂಗೆ ಕಪ್ಪು ಚುಕ್ಕೆ ಅನ್ನೋ ಆಕ್ರೋಶ ಕಾರ್ಯಕರ್ತರು. ಮರಿಗೌಡ ವಿರುದ್ಧ ಕಾಂಗ್ರೆಸ್ ಕಾರ್ಯಕರ್ತರು ಘೋಷಣೆ ಕೂಗಿದ್ರು, ಧಿಕ್ಕಾರ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದ್ರು. ಸಿದ್ದರಾಮಯ್ಯ ಸ್ಥಿತಿಗೆ ನೀನೇ ಕಾರಣ ಅಂತ ಆಕ್ರೋಶದ ಮಾತುಗಳನ್ನಾಡಿದ್ದಾರೆ ಮರಿಗೌಡ ವಿರುದ್ಧ ಕಾರ್ಯಕರ್ತರು. ಈ ಕ್ಷಣವೇ ಇಲ್ಲಿಂದ ಹೊರಡು ಅಂತ ಕಾರ್ಯಕರ್ತರು ಗರಂ ಆಗ್ತಾರೆ. ಕಾಂಗ್ರೆಸ್ ಪ್ರತಿಭಟನೆಗೆ ಬೆದರಿ ಮುಡಾ ಅಧ್ಯಕ್ಷ ಮರಿಗೌಡ ಅಲ್ಲಿಂದ ಕಾಲ್ಕಿತ್ತಿದ್ದಾರೆ. ಏರ್ಪೋರ್ಟ್ ನಲ್ಲಿ ನಡೆದಂತ ಹೈಡ್ರಾಮಾ, ಸಾಕಷ್ಟು ಹೈಡ್ರಾಮಾಗಳಿಗೆ ಇವತ್ತು ಮೈಸೂರು ಸಾಕ್ಷಿಯಾಗಿದೆ. ಒಂದ್ ಕಡೆ ಬಿಜೆಪಿ, ಮತ್ತೊಂದು ಕಡೆ ಕಾಂಗ್ರೆಸ್, ಇನ್ನೊಂದು ಕಡೆ ಏರ್ಪೋರ್ಟ್ ನ ಮುಂದೆ ನಡೆದಂತ ಹೈಡ್ರಾಮಾ ಇದು.
ಕುತಂತ್ರ ಮಾಡಿ ನನ್ನ ಮೇಲೆ ಈಗ ಯಾರೋ ಕುತಂತ್ರ ಮಾಡಿ ನನ್ನ ಮೇಲೆ ಒಂದು ಈ ರೀತಿ ಹೇಳಿ ವ್ಯವಸ್ಥೆ ಮಾಡ್ತಾರೆ. ರಾಜಕೀಯ ಕುತಂತ್ರ ಇದು. ನನ್ನನ್ನು ನೇಮಕ ಮಾಡಿದ್ದು ಜನವರಿ 1ನೇ ತಾರೀಕು. ನಾನು ಮೂಡ ಅಧ್ಯಕ್ಷನಾಗಿ ಸರ್ಕಾರ ನೇಮಕ ಮಾಡಿದೆ. ನನ್ನನ್ನು ನೇಮಕ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.